ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತು ನಿಮಗೋಸ್ಕರ ಇಲ್ಲಿ ಹೊಸದಾಗಿ ನಾನು ಗಣೇಶ ಕಾರ್ಡನ್ನು ತರಿಸಿದ್ದೀನಿ. ಮತ್ತು ಇವತ್ತು ಇವತ್ತಿನ ದಿನ ಗಣೇಶನ ಜಯಂತಿ ಇದೆ, ಅಂದರೆ ಗಣೇಶನ ಹುಟ್ಟುಹಬ್ಬದ ದಿನ ಇವತ್ತು. ಹಾಗಾಗಿ ಎಲ್ರಿಗೂ ಕೂಡ ಗಣೇಶನ ಬ್ಲೆಸ್ಸಿಂಗ್ಸ್ ಏನಿದೆ ಅವರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅವರಿಗೆ ಯಾವ ಅವರಿಂದ ನಮಗೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಮೊದಲನೇದಾಗಿ ಗಣೇಶನ ಜಯಂತಿಯ ದಿನನೇ ಕಾರ್ಡನ್ನು ಶಫಲ್ ಮಾಡ್ತಾ ಇದ್ದೀನಿ. ಇದು ನಂಬರ್ ಒನ್, ಇದು ನಂಬರ್ ಟೂ. ಗಣೇಶನ ಬ್ಲೆಸ್ಸಿಂಗ್ ನಿಮಗೆ ಏನಿದೆ ಅಂತ ನೋಡೋಣ. Number three, number four, number five. Bottom of the openness, openness ಅಂತ ಇದೆ. ಬಾಟಮ್ ಆಫ್ the deck ಬಂದರೆ ಅಂದರೆ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಓಪನ್ ಆಗಿರಿ, ಸ್ವಲ್ಪ ಓಪನ್ ಮೈಂಡಲ್ಲಿ ಇರಿ ಎಲ್ಲರೂ ಕೂಡ ಅಂತ ಬಂದಿರುವಂಥದ್ದು. ಇಲ್ಲಿ ಫೈವ್ ಕಾರ್ಡನ್ನು ಶಫಲ್ ಮಾಡಿ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ರಿಸನೇಟ್ ಆಗ್ತಾ ಇದೆ ತಗೊಳ್ಳಿ, ಪ್ರೇಯರ್ ಮಾಡ್ಕೊಳ್ಳಿ, ಗಣೇಶನ ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಇಲ್ಲಿ ಕನ್ಫ್ಯೂಷನ್ಸ್ ಆಗ್ತಾ ಇದೆ, ನಮ್ಗೆ ಇದರಲ್ಲಿ ಎಲ್ಲ ಒಂದೇ ಥರ ಇದೆ, ಕನ್ಫ್ಯೂಷನ್ಸ್ ಆಗ್ತಾ ಇದೆ ಅಂದರೆ ನಾನು ನಿಮಗೋಸ್ಕರ ಇಲ್ಲಿ ಸ್ಟೋನ್ಗಳನ್ನು ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ನಿಮಗೆ ಯಾವುದು ಕಲರ್ ರೆಸೊನೇಟ್ ಆಗ್ತಾ ಇದೆ, ಸಾರಿ ಯಾವ ಕಲರ್ ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ತಗೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಏನು ನಿಮಗೆ ಆಶೀರ್ವಾದ ಗಣೇಶನ ಕಡೆಯಿಂದ ಸಿಗ್ತಾ ಇದೆ ಅಂತ ನೋಡೋಣ. ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಗಣೇಶನ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ. ಒಂದು ನ್ಯೂ ಬಿಗಿನಿಂಗ್ಸ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಹೊಸದಾಗಿ ನೀವು ಏನೋ ಕಲಿತೀರಾ, ಏನೋ ಪ್ರಾರ್ಥನೆನ ಮಾಡ್ಕೊಳ್ತಾ ಇದ್ದೀರಾ, ನೀವೇನೋ ಮಾಡಬೇಕು ಅಂತ ಒಂದು ಬಿಗಿನಿಂಗಿಂದ ಸ್ಟಾರ್ಟ್ ಮಾಡಿ ಅಂತಲೂ ಕೂಡ ಒಂದು ಸಂದೇಶ ನಿಮಗೆ ಸಿಗ್ತಾ ಇರುವಂಥದ್ದು. ನಂಬರ್ ಒನ್ ಕಾರ್ಡ್ ಬಂದಿದೆ. ಒನ್ ನಂಬರ್ ಒನ್ಗೆ ಒಂದು ನಂಬರ್ ಒನ್ ಬಂದಿದೆ. ನೀವು ಮಾಡ್ತಾ ಇರುವಂಥ ಏನೋ ಕಲಿಬೇಕು ಅಂತ ಅಂದ್ಕೊಂಡಿರೋದು, ಏನೋ ಪ್ರಾರ್ಥನೆನ ಮಾಡ್ಕೊಂಡಿರೋರಿಗೆ ಒಂದು ಒಳ್ಳೆಯ ರೀತಿಯ ಒಂದು ಸಕ್ಸಸ್ ನಿಮಗೆ ಸಿಗ್ತಾ ಇದೆ. ಮತ್ತು ಮೊದಲನೇ ಬಾರಿಗೆ ಯಾರು ಏನು ಹೊಸದಾಗಿ ಪ್ರಾರ್ಥನೆನ ಮಾಡ್ತಾ ಇದ್ದೀರಾ, ಹೊಸದಾಗಿ ನೀವೇನೋ ಅಚೀವ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನಂಬರ್ ಒನ್ ಬಂದಿದೆ, ಬಿಗಿನಿಂಗ್ಸ್.
ಬಿಗಿನಿಂಗಿಂದ ಸ್ಟಾರ್ಟ್ ಮಾಡಿದರೆ ನಿಮ್ಮ ಜೀವನದಲ್ಲಿ ಏನೋ ಒಂದಿಷ್ಟು ಬದಲಾವಣೆಗಳು ಸ್ಟಾರ್ಟ್ ಆಗುತ್ತೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನಕ್ಕೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು, ಇಷ್ಟು ದಿನ ಏನಾಗಿದೆ ಅದನ್ನು ಅಲ್ಲೇ ಬಿಟ್ಟು ಇನ್ನು ಮುಂದೆ ಹೊಸದಾಗಿ ನಿಮ್ಮ ಜೀವನ ಆಗಿರ್ಬೋದು, ಹೊಸದಾಗಿ ನಿಮ್ಮನ್ನು ನೀವು ಒಂದು ನೀವು ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ನಂಬರ್ ಒನ್ ಲೀಡರ್ ಕ್ವಾಲಿಟಿ ನಿಮಗೆ ಇದೆ, ನಿಮ್ಮ ಜೀವನನ ನೀವು ಸರಿ ಮಾಡಿಕೊಡುವಂಥ ಕೆಪಾಸಿಟಿ ನಿಮಗೆ ಇದೆ. ಯಾವಾಗಲೂ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ನೀವು ಇರ್ತೀರ. ಗಣೇಶನ ಆಶೀರ್ವಾದ ಇರೋದ್ರಿಂದ ಯಾವಾಗಲೂ ಕೂಡ ಅವರ ಪ್ರಾರ್ಥನೆನ ಮಾಡಿಕೊಂಡು ಮುಂದುವರಿರಿ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ನಂಬರ್ ಒನ್ ಪೊಸಿಷನಲ್ಲಿ ಬಂದು ನೀವು ನಿಂತ್ಕೊಳ್ತೀರಾ. ಹಂಗಾಗಿ ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ. ಫಸ್ಟ್ ಕ್ಲಾಸ್ ನಾನು ಬರ್ತೀನ ಅಂತ ಕೆಲವರು ಕೇಳ್ತಾ ಇದ್ದೀರಾ. ಈ ಕಾರ್ಡಲ್ಲಿ ಯಾರು ಚೂಸ್ ಮಾಡಿದ್ದಾರೆ, ಎಕ್ಸಾಮ್ ಬರೆದಿರೋರಾಗಿರ್ಬೋದು, ಮತ್ತು ಇಲ್ಲಿ ಹೊಸದಾಗಿ ಏನೋ ಮಾಡಿರೋರು ಆಗಿರ್ಬೋದು. ಹೌದು, ನಿಮಗೆ ಒಂದು ಫಸ್ಟ್ ಕ್ಲಾಸ್ ಫಸ್ಟ್ ರ್ಯಾಂಕ್ ಮಾರ್ಕ್ಸ್ಗಳು ನಿಮಗೆ ಬರ್ತಾ ಇರುವಂಥದ್ದು. ಮತ್ತು ಗಣೇಶನಿಗೆ ಕಮಲ ಇಲ್ಲ ಗರ್ಕೆನ ಅರ್ಪಣೆ ಮಾಡಿ ಅವರಿಂದ ಒಂದು ಒಳ್ಳೆ ರೀತಿಯ ಒಂದು ಆಶೀರ್ವಾದನ ನೀವು ಪಡ್ಕೊಳ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟರೆ, ನಿಮ್ಮ ಪ್ರಯತ್ನ ಪಟ್ಟರೆ ನಂಬರ್ ಒನ್ ಅಂದರೆ ನಂಬರ್ ಒನ್ ಲೆವೆಲ್ಗೆ ನೀವು ಬರ್ಬೋದು ಅಂತಲೂ ಇಲ್ಲಿ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ತುಂಬ ನಿಮ್ಮ ಜೀವನದಲ್ಲಿ ಒಂದು ಹೊಸದಾಗಿ ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗುತ್ತೆ. ನಂಬರ್ ಒನ್ ಯಾರು ಚೂಸ್ ಮಾಡಿದರೆ ಒಂದು ಹೊಸದಾಗಿ ಒಂದು ಬೆಳವಣಿಗೆ ಆರ್ಥಿಕವಾಗಿ ಆಗಿರ್ಬೋದು, ಒಂದು ಒಂದು ಆರ್ಥಿಕ ಮತ್ತು ಕೆಲಸದ ವಿಚಾರವಾಗಿ, ಜಾಬ್ ವಿಚಾರವಾಗಿ ಆಗಿರ್ಬೋದು, ಒಂದು ಎಕ್ಸಾಮ್ ಆಗಿರ್ಬೋದು, ಎಲ್ಲ ಹೊಸದಾಗಿ ಏನು ಪ್ರಾರ್ಥನೆನ ಮಾಡ್ಕೊಳ್ತಾ ಇದ್ದೀರಾ ಅದಕ್ಕೆಲ್ಲವೂ ಕೂಡ ಎಸ್ ಅಂತ ಬಂದಿರುವಂಥದ್ದು. ಗಣೇಶನ ಗಣೇಶನ ಆಶೀರ್ವಾದದಿಂದ ಮುಂದುವರಿಯಿರಿ. ಮೊದಲನೇ ಆದಾಗಿ ನಾವು ಏನೇ ಪೂಜೆಗಳನ್ನು ಮಾಡಬೇಕು ಅಂದ್ರೂ ಕೂಡ ಗಣೇಶನ ಪ್ರಾರ್ಥನೆಯಿಂದಲೇ ಮುಂದುವರಿಯಿರಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹಾಗಾಗಿ ಇದು ಮೊದಲನೇದಾಗಿ ಮೊದಲನೇ ಕಾರ್ಡ್ ನಿಮಗೋಸ್ಕರ ಓಪನ್ ಮಾಡಿರೋದು. ಮೊದಲನೇದಾಗಿ ಗಣೇಶನ ಬ್ಲೆಸ್ಸಿಂಗ್ಸ್ ಎಲ್ರಿಗೂ ಕೂಡ ಸಿಗಲಿ, ಎಲ್ ನಮಗೂ ಕೂಡ ನಿಮಗೂ ಕೂಡ ಸಿಗಲಿ ಅಂತ ಕೇಳ್ಕೊಳ್ತಾ, ನಂಬರ್ ಒನ್ ಇದ್ದರೆ ತುಂಬ ಪ್ರಯತ್ನಗಳನ್ನು ಪಟ್ಟರೆ ನಿಮ್ಮ ಜೀವನದಲ್ಲಿ ಒಂದು ಹೊಸ ಜೀವನನೇ ಸ್ಟಾರ್ಟ್ ಮಾಡಿ ನಂಬರ್ ಒನ್ ಪೊಸಿಷನ್ಗೆ ಬರ್ತೀರಾ ನೀವು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ ಟು ಯಾರು ಚೂಸ್ ಮಾಡಿದ್ದೀರಾ?
ನಿಮ್ಮ ಥರ್ಡ್ I ಚಕ್ರ ಆಗಿರ್ಬೋದು ಓಪನ್ ಆಗ್ತಿದೆ ಅಂತ ಬಂದಿರುವಂಥದ್ದು. ಅಂದರೆ ಓಂಕಾರದ ಮುಖಾಂತರ ನಿಮ್ಮ ಜೀವನಕ್ಕೆ ನಿಮಗೆ ಒಂದಿಷ್ಟು ಸೀಕ್ರೆಟ್ಸ್ಗಳು ಗೊತ್ತಾಗುವಂಥದ್ದು ಇದೆ ಮುಂದಿನ ದಿನಗಳಲ್ಲಿ. ಟ್ವೆಂಟಿ ಸೆವೆನ್ ಬಂದಿದೆ. ಒಂದು ಒಳ್ಳೆ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಮತ್ತು ನೀವು ಮಾಡೋಕ್ಕೆ ಆಗದೇ ಇರುವಂಥ ಕೆಲಸಗಳನ್ನು ದೇವರಿಗೆ ಸಮರ್ಪಣೆ ಮಾಡಿ, ಅವರು ನೋಡ್ಕೊಳ್ತಾರೆ. ಗಣೇಶನಿಗೆ ಸಮರ್ಪಣೆ ಮಾಡಿ, ನಿಮ್ಮ ಕಷ್ಟಗಳೇ ಏನೇ ಇದ್ರೂ ಕೂಡ ಅವರ ಹತ್ರ ಬೇ ಹೇಳ್ಕೊಳ್ಳಿ, ಪ್ರಾರ್ಥನೆನ ಮಾಡ್ಕೊಳ್ಳಿ. ಅವರು ನಿಮ್ಮ ಕನಸುಗಳಾಗಿರ್ಬೋದು, ನೀವು ಅಂದ್ಕೊಂಡಿರುವಂಥದ್ದಾಗಿರ್ಬೋದು, ಅದನ್ನು ಈಡೇರಿಸ್ತಾರೆ ಅಂತ ಬಂದಿರುವಂಥದ್ದು. ನಿಮ್ಮ ಪ್ರಾರ್ಥನೆ ಅವರಿಗೆ ಮುಟ್ಟುತ್ತೆ, ನನಗೆ ಬಿಟ್ಬಿಡಿ ಅಂತ ಅವರು ಕೇಳ್ಕೊಳ್ತಾ ಇರುವಂಥದ್ದು. ನೀವು ಕೂಡ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದು ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂದರೆ ಸಡ ಸರೆಂಡರ್ ಮಾಡಿ ಅಂತ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? ಅಕ್ಸೆಪ್ಟೆನ್ಸ್ ಬಂದಿದೆ. ಊಟದ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಊಟ ಸರಿಯಾಗಿರೋ ರೀತಿಯಲ್ಲಿ ಆಗ್ತಾ ಇಲ್ಲ, ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಕೆಲವರು ಇಲ್ಲಿ ಟೈಮಿಗೆ ಸರಿಯಾಗಿ ಊಟ ಕೂಡ ಮಾಡ್ತಾ ಇಲ್ಲ, ತುಂಬಾ ಹೆಚ್ಚಾಗಿ ಊಟ ಮಾಡ್ತಾ ಇರ್ಬೋದು ನೀವು, ಇಲ್ಲ ಫುಲ್ಲು ಅಂದರೆ ಟೈಮಿಗೆ ಸರಿಯಾಗಿ ಊಟ ಮಾಡ್ತಾಯಿಲ್ಲ. ಊಟದ ಕಡೆ ಹೆಚ್ಚಿನ ಗಮನನ ಕೊಡಿ. ಊಟ ಏನು ಮಾಡಬೇಕು, ಏನು ಮಾಡ್ತಾ ಇದ್ದೀನಿ ಅಂತ ಅದ್ರ ಕಡೆ ಗಮನನ ಕೊಡಿ. ಯಾಕಂದರೆ ಹೆಲ್ತ್ ಇಶ್ಯೂಸ್ ಆಗೋ ಸಹ ಹೆಲ್ತ್ ಇಶ್ಯೂಸ್ ಆಗುವಂಥ ಸಂಭವ ಇರ್ಬೋದು. ಹಾಗಾಗಿ ಊಟದ ಕಡೆ ಗಮನನ ಕೊಡಿ. ಮತ್ತು ಸರಿಯಾಗಿ ಯಾರಿಗೂ ನೀವು ಇಲ್ಲಿ ಸರಿಯಾಗಿರೋ ರೀತಿಯಲ್ಲಿ ಟೈಮಿಂಗ್ ಸರಿಯಾಗಿ ಊಟನ ಮಾಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಕೆಲವರು ಇಲ್ಲಿ ಕೆಲವ್ರಿಗೆ ಊಟದ ಅವಶ್ಯಕತೆ ಇದೆ, ದಯವಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ನಿಮಗೆ ಗೊತ್ತಿರೋ ಮಟ್ಟಿಗೆ ಅಂದರೆ ನಿಮಗೆ ತುಂಬಾ ಆ್ಯಕ್ಚುಲಿ ನಿಮಗೆ ಯಾವುದೇ ರೀತಿ ಊಟ ವಿಚಾರದಲ್ಲಿ ಸಮಸ್ಯೆಗಳಿಲ್ಲದೆ ಇರ್ಬೋದು, ತುಂಬ ಹೆಚ್ಚಾಗಿ ಇದೆ ಅಂತ ನಿಮಗೆ ಅನ್ನಿಸ್ತಿದೆ, ಏನು ಮಾಡಬೇಕು ಅಂತ ಅನ್ನಿಸ್ತಿದೆ ಅಂದರೆ ದಾನ ಧರ್ಮಗಳನ್ನು ಮಾಡಬೇಕು ಅಂತ ಕೆಲವರು ಅಂದ್ಕೊಂಡಿರೋರು, ಜಾಸ್ತಿ ಹೆಚ್ಚಿನದಾಗಿ ಇರುವಂಥವ್ರು ಯಾರಿಗೆ ಊಟ ಇಲ್ಲ ನೋಡಿ ಅವ್ರಿಗೊಂದು ಸ್ವಲ್ಪ ಹೆಲ್ಪನ್ನು ಮಾಡಿ, ಊಟ ದಾನ ಒಂದು ಸ್ವಲ್ಪ ದಾನ ಅನ್ನದಾನ ಈ ಥರ ಅವರಿಗೆ ಮಾಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಅನ್ನದಾನದಿಂದ ನಿಮ್ಮ ಮನಸ್ಸಿಗೆ ನಿಮ್ಮ ಮೈಂಡಿಗೆ ಒಂದು ಸ್ವಲ್ಪ ಸಮಾಧಾನ ಸಿಗುತ್ತೆ ಮತ್ತು ನಿಮ್ಮ ಆರೋಗ್ಯದ ಕಡೆಯೂ ಕೂಡ ಗಮನ ಕೊಡಿ ಅಂತ ಬಂದಿರುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ?
ನಂಬರ್ ಫೋರ್, ಏನೋ ಕಲಿತೀರಾ ನೀವು, ಏನೋ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ಇಲ್ಲಿ ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ, ನಿಮ್ಮ ಹೊಟ್ಟೆಗೆ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಹೊಟ್ಟೆ ತುಂಬ ಊಟ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅಂತ ಇದು ಹೇಳುತ್ತೆ. ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ದೀರಾ, ಏನೋ ಕಲಿಯೋದಕ್ಕೆ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಅಂದರೆ ಕೆಲವರು ಇಲ್ಲಿ ಭರತನಾಟ್ಯ ಆಗಿರ್ಬೋದು, ವೀಣೆ ನುಡ್ಸೋದಾಗಿರ್ಬೋದು, ಸಾಂಗ್ ಹೇಳೋದಾಗಿರ್ಬೋದು, ಇನ್ನು ಹೆಚ್ಚಿನ ಮಟ್ಟಿಗೆ ಕಲಿಯೋಕ್ಕೆ ಟ್ರೈ ಮಾಡಿ. ಅದಕ್ಕೆ ಒಳ್ಳೆ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಇದೆ. ಅದರಿಂದ ತುಂಬ ಹೆಸರನ್ನ ಮಾಡ್ತೀರಾ ನೀವು. ತುಂಬ ನಿಮಗೆ ಆ ಥರ ಮೈಂಡ್ ಇದೆ, ಆದರೆ ಅದನ್ನು ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಗಣೇಶನ ಆಶೀರ್ವಾದದಿಂದ ನೀವು ಪ್ರಾರ್ಥನೆನ ಮಾಡಿಕೊಂಡು ಮುಂದುವರಿರಿ. ಅದರಲ್ಲಿ ತುಂಬ ಸಕ್ಸಸ್ಗಳು ಇದೆ. ನೀವು ನಿಮ್ಮ ನೀವು ಅಂದ್ಕೊಂಡಿರೋ ಥರ ನಿಮ್ಮ ಕೆಲಸಗಳು ಆಗುತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವೇನು ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಅಂದ್ಕೊಳ್ತೀರ, ಅದೇ ರೀತಿ ಕೆಲಸಗಳು ಆಗುತ್ತೆ ಮುಂದಿನ ದಿನಗಳಲ್ಲಿ. ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇದೆ. ಎಲ್ಲ ರೀತಿಯ ಸಕ್ಸಸ್ಗಳು ಈ ಕಡೆಗೆ ಇರೋದ್ರಿಂದ ವಿದ್ಯೆ ಆಗಿರ್ಬೋದು, ಮಾಡುವಂಥ ಕೆಲಸದಲ್ಲಿ ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡಿದ್ದಲ್ಲಿ ಅದೆಲ್ಲವೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ದೀರಾ? ನಂಬರ್ ಫೈವ್ ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ರೆ ನಿಮ್ಮ ನಿಮಗೆ ನಿಮ್ಮ ಹೀ ನಿಮಗೋಸ್ಕರ ಒಂದು ಹೀಲಿಂಗ್ ಬೇಕಾಗಿದೆ. ಆ ಹೀಲಿಂಗಿಗೆ ಗಣೇಶನ ಬ್ಲೆಸ್ಸಿಂಗ್ಸ್ ಇದೆ. ಮತ್ತು ಕೃಷ್ಣನ ಆರಾಧನೆ ಮಾಡುವವರು ನೀವು ಆಗಿರ್ಬೋದು. ಸುಬ್ರಹ್ಮಣ್ಯ ಸ್ವಾಮಿಗಳ ಆಶೀರ್ವಾದನೂ ಕೂಡ ನಿಮ್ಮ ಮೇಲೆ ಇದೆ, ಕೃಷ್ಣನ ಆಶೀರ್ವಾದನೂ ಕೂಡ ನಿಮ್ಮ ಮೇಲೆ ಇದೆ. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ರಿ, ಯಾವುದೋ ರೀತಿಯ ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ನೀವು ಹೋಗುವಂಥ ದಾರಿ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ದಾರಿನ ನೋಡಿಕೊಂಡು ಮುಂದುವರೀರಿ. ನೀವು ಹೋಗ್ತಾ ಇರುವಂಥ ದಾರಿ ನಿಮಗೆ ಇಷ್ಟ ಇಲ್ಲದೇನೋ ಇರ್ಬೋದು, ಬಟ್ ಫ್ಯೂಚರಲ್ಲಿ ಅದು ಚೆನ್ನಾಗೂ ಕೂಡ ಇರ್ಬೋದು. ಹಂಗಾಗಿ ನೀವು ಹೋಗ್ತಾ ಇರುವಂಥ ದಾರಿ ಕಡೆ ಗಮನನ ಕೊಡಿ, ಕೊಡ್ತಾ ಇಲ್ಲ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ. ಯಾವುದೇ ರೀತಿ ತೊಂದರೆಗಳಿದ್ರೂ ಕೂಡ ಅದನ್ನು ಸರಿ ಮಾಡಿಕೊಂಡ್ರೆ ಅದೆಲ್ಲವೂ ಕೂಡ ಒಂದು ರೀತಿ ಒಳ್ಳೆ ಪಾಸಿಟಿವ್ ಆಗಿ ನಿಮಗೆ ಎನರ್ಜಿನ ಕೊಡುತ್ತೆ. ಹಂಗಾಗಿ ನಿಮ್ಮನ್ನು ಹೀಲ್ ಮಾಡಿಕೊಂಡು ನೀವು ಮಾಡ್ತಾ ಇರೋ ಕೆಲಸದ ಕಡೆ ಗಮನನ ಕೊಟ್ಟರೆ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗ್ಬೇಕು ಅಂದ್ಕೊಂಡಿರೋರು ಕೂಡ ಹೋಗಿ ಬನ್ನಿ. ಕೃಷ್ಣನ ಆರಾಧನೆ, ಕೃಷ್ಣನ ಟೆಂಪಲ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿರೋ ಅವರು ಕೂಡ ಹೋಗಿ ಬನ್ನಿ. ಗಣೇಶನ ಆಶೀರ್ವಾದ ಇದೆ. ಗಣೇಶನಿಗೆ ಮಾವಿನ ಹಣ್ಣು ಕೊಡೋದ್ರಿಂದ ನಿಮಗೆ ಸಾಕಷ್ಟು ಸಮಸ್ಯೆಗಳು ದೂರ ಆಗೋದ್ರಲ್ಲಿ ಇದೆ. ಮಾವಿನ ಹಣ್ಣು ಕೊಟ್ಟರೆ ಪ್ರಿಯ ಅಂದರೆ ಗಣೇಶನಿಗೆ ಪ್ರಿಯವಾದ ಹಣ್ಣು ಅಂದರೆ ಮಾವಿನ ಹಣ್ಣು. ಆ ಮಾವಿನ ಹಣ್ಣನ್ನು ಕೊಟ್ಟರೆ, ಅವ್ರಿಗೆ ಸಮರ್ಪಿಸಿದರೆ ತುಂಬ ನೀವು ನೀವು ಅಂದ್ಕೊಂಡಿರುವಂಥ ಒಂದಿಷ್ಟು ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ, ಪ್ರಯಾಣ ಕೂಡ ಮಾಡ್ತೀರಾ, ದೇವರ ದರ್ಶನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ದಾರ ಅವರು ಅಂತ ಬಂದಿರುವಂಥದ್ದು. ಹೀಲಿಂಗಿಗೆ ನಿಮಗೆ ನಿಮ್ಮ ನಿಮಗೋಸ್ಕರ ನಿಮ್ಮ ಹೀಲ್ ಮಾಡ್ಕೊಳ್ಳೋದಕ್ಕೆ ಅವರ ಸಪೋರ್ಟ್, ಬ್ಲೆಸ್ಸಿಂಗ್ಸ್ ನಿಮಗೆ ಇರುತ್ತೆ. ಅವರ ಪ್ರಾರ್ಥನೆ ಮಾಡಿಕೊಂಡ್ರೆ ಒಂದು ಹೀಲಿಂಗ್ ಆಗೋ ಲೆಕ್ಕ ಅಂತ ಅರ್ಥ. ಹಾಗಾಗಿ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಇಲ್ಲ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳಿ ಅಂತಲೂ ಸಿಕ್ಕಿರೋ ಬಂದಿರುವಂಥದ್ದು. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಗಣೇಶನ ಆಶೀರ್ವಾದ ಇರಲಿ. ಇವತ್ತು ಗಣೇಶನ ಹಬ್ಬದ, ಸಾರಿ, ಗಣೇಶನ ಜಯಂತಿ ಇರೋದ್ರಿಂದ ಎಲ್ಲರೂ ಕೂಡ ಗಣೇಶನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಅವ್ರಿಗೆ ಅವರಿಂದ ಒಂದು ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.